ಜಾಗನೇ ಇಲ್ಲ ಅಣ್ಣ ಅಲ್ಲಿ.
ಜಾಗ ಇಲ್ಲಿ ಎಲ್ಲ ಆಚೆ ಕಡೆ ಬಂದಿದ್ದಾರೆ ಸರ್.
40-50 ತಾರೀಕು ಬಂದ್ರೆ ಆಚೆ ಕಡೆ ಬರಕ್ಕಾಗಲ್ಲ ಅಣ್ಣ, 3-4 ಅವರ್ಸ್ ಆಗುತ್ತೆ, ಹಂಗಾಗ್ಬಿಟ್ಟಿದೆ ಅಣ್ಣ.
ಕೆಲವರೆಲ್ಲ ಒಳಗಡೆ ಜಾಗ ಸಾಕಾಗದೆ ಆಚೆ ಕಡೆ ಬಂದಿದ್ದಾರೆ.
ಹೌದಣ್ಣ, 100% ಅಣ್ಣ.
ಅಲ್ಲಿಗೆ ಹೋಗ್ಬೋದಾ?
ಅಲ್ಲಿ 600 ಎಕರೆ ಇದೆ ಅಣ್ಣ ಅಲ್ಲಿ.
ಸರ್, ಇನ್ನ ಹತ್ರನೇ ಇದೆ ಸರ್, ಇಲ್ಲಿ ಹೊಗಳಗೆರೆ ರಸ್ತೆಯಲ್ಲಿ ಇನ್ನ ಹತ್ರದಲ್ಲೇ ಇದೆ ಜಾಗ.
APMC ಮಾಡ್ಕೊಳ್ಳಿ.
ಮಾಡ್ಕೊಬೋದು ಸರ್, ಅಲ್ಲಿ ಮಾಡ್ಬೋದು.
ಮಾಡ್ಬೋದು ಅಣ್ಣ ಅಲ್ಲಿ.
ಈಗ ಇಂಡಸ್ಟ್ರಿಯಲ್ಲೇ ಪಲ್ಪ್ಗೆ ಸಪ್ರೇಟ್ ಆಗಿ
2 ಲಕ್ಷ ಟನ್ ಸ್ಥಳೀಯವಾಗಿ ಪ್ರೊಡಕ್ಷನ್ ಕಡಿಮೆ ಇರಬೇಕಾದ್ರೆ 5 ರೂಪಾಯಿ 4 ರೂಪಾಯಿ ಹೋಗ್ತಾ ಇದೆ ಅಂದ್ರೆ ಒಂದು 60, 70, 100% ಮಾವಿನಕಾಯಿ ಸಿಕ್ಕಿದಾಗ ಆ ಮಾವಿನಕಾಯಿನ ಕಳಿಸೋಂಥ ವ್ಯವಸ್ಥೆ ಇಲ್ಲ ಅಣ್ಣ ಇದೆ. ಇವಾಗ ಬರೀ ಲೋಡ್ಗಳು ಆಚೆ ಕಡೆ ಹೋಗ್ಬೇಕು.
ಆಮೇಲೆ
ಎರಡು ಫ್ಯಾಕ್ಟ್ರಿಗೆ ಒಂದು ವರ್ಷ ಎಲ್ಲ ತೆಗೆದ್ರು ಕೂಡ ಒಂದು 30-35 ಸಾವಿರ ಟನ್ ಅಷ್ಟೇ ತೆಗಿತಾರೆ. 3.5 ಲಕ್ಷ ಟನ್ ಎಲ್ಲಿಗಣ ರಫ್ತಾಗುತ್ತೆ
ಸರ್? ಆಮೇಲೆ ಈ ಸಲ ಅಕಾಲಿಕ ಮಳೆ ಹೆಂಗಂದ್ರೆ ಕಾಯಿ ದಪ್ಪಾದ ಮಳೆ ಬಂದ್ಬಿಡ್ತು, ಅದು ಡ್ಯಾಮೇಜ್ ಆಗೋಯ್ತು. ಪಿಂದಿ ಇರೋವಾಗ ಮಳೆ ಬರ್ತಾ ಇತ್ತು ಯಾವಾಗಲೂ. ನಮಗೆಲ್ಲ ಎರಡದ ಸಾಕು. ಇದು ಬಯಲು ಪ್ರದೇಶಕ್ಕೆ ಈ ಮಳೆಗೆ ಇದರಲ್ಲಿ ಎರಡದ ಇದ್ದರೆ ನಮಗೆ ಪಿಂದಿ ಟೈಮಲ್ಲಿ ಸಾಕು. ಅದೊಂದು ಡ್ಯಾಮೇಜು. ಡಿಸೆಂಬರಲ್ಲಿ ಹೂವು ಬರಬೇಕಾಗಿತ್ತು, ಜನವರಿಲಿ ಬಂತು, ಅದು ಫುಲ್
ಇರ್ತಕ್ಕಂಥ ಕಾಯಿ ಎಲ್ಲ ಪೂರ್ತಿ ನಿಂತೇ ಹೋಯ್ತು. ಅವ್ರು ಬ್ಯಾನ್ ಮಾಡಿಬಿಟ್ರು. ಅವ್ರು ಯಾವಾಗ 4,000 ಬೆಂಬಲ ಬೆಲೆ ಕೊಟ್ಟರು, ಈ ಕಾಯಿನ ಬರ್ದಿರೋನೇ ಅಲ್ಲಿನ ಸರ್ಕಾರ ಸ್ಥಗಿತಗೊಳಿಸ್ಬಿಡ್ತಣ. ಅಲ್ಲಿ ಇಲ್ಲಿಂದ ಕಾಯಿ ಹೋಗ್ತಾ ಇಲ್ಲ. ಅಲ್ಲಿನ DC ಏನು ಮಾಡಿದ್ರು, ಕರ್ನಾಟಕದಿಂದ ಬರ್ತಾ ಇರ್ತಕ್ಕಂಥ ಕಾಯಿನ ಸ್ಟಾಪ್ ಮಾಡಿಬಿಡಿ ಅಂತ ಹೇಳಿದ್ರು.
ಯಾಕಂತಂದ್ರೆ ಇವ್ರಿಗೆ ಯಾಕೆ ನಾವು ಸಬ್ಸಿಡಿ ಕೊಡಬೇಕು?
ನಾನು ಆಗಲೇ ಮುನ್ಷಾಮಣ್ಣನ ಜೊತೆ ಅದೇ ಚರ್ಚೆ ಮಾಡಿದೆ ಅಣ್ಣ, ನೀವೇನಾದರೂ ಒಂದು ವ್ಯವಸ್ಥೆ ಮಾಡಿ ಕೇಂದ್ರ ಸರ್ಕಾರದಿಂದ ಈ ತಾಲೂಕಿಗೆ ವಿಶೇಷವಾಗಿರ್ತಕ್ಕಂಥ ಪ್ಯಾಕೇಜ್ ತರಿಸಿ ಒಂದು 400 ಜನ ಹತ್ರ ಲೈಸೆನ್ಸ್ ಇದೆ ಅಣ್ಣ, ಮಂಡಿಗಳು ನಡೆಸುವಂಥ ಲೈಸೆನ್ಸ್. ನಡೆಸ್ತಾ ಇರೋದೆಲ್ಲ ಒಂದು 100-150 ಮಂಡಿ ಅಷ್ಟೇ. ಒಂದು 400-500 ಜನ ಹತ್ರ ಇದೆ ಲೈಸೆನ್ಸ್. ಅನುಕೂಲ ಇಲ್ಲ. APMC 2 ಸಾಲಲ್ಲ.
ಲೈಸೆನ್ಸ್ 400-500 ಜನ ಜೊತೆ
400-500 ಜನ ಹತ್ರ ಇದೆ ಅಣ್ಣ ಲೈಸೆನ್ಸ್.
ನಡೆಸೋದು ಎಷ್ಟು ಜನ?
ನಡೆಸೋದು 100-150 ಜನ.
ಇಲ್ಲ, ಒಂದು 200 ಜನ ನಡೆಸ್ತಾ ಇದ್ದಾರೆ.
ಇಲ್ಲ, ಜಾಗನೇ ಇಲ್ವಲ್ಲ,
ಲೆಕ್ಕ ಹಾಕಿದ್ದೀವಿ.
ಜಾಗ ಇಲ್ಲ,
ಜಾಗ ಇಲ್ಲ.
ಆಮೇಲೆ ಅದ್ರ ಜೊತೆಗೆ ಏನು ಸರ್, ಒತ್ತುವರಿ ಮಾಡ್ಕೊಂಡಿದ್ದಾರೆ. 4 ಎಕರೆ ಜಮೀನು ಒತ್ತುವರಿ ಮಾಡ್ಕೊಂಡಿದ್ದಾರೆ. ಭಾಳಷ್ಟಲ್ಲಿ ನಮ್ಮ ರಾಜೇಂದ್ರ ಪ್ರಸಾದ್ ಅಂತ ನಮ್ಮ ಸ್ನೇಹಿತರು
400 ಮಂಡಿ ಕೊಡ್ಬೋದು ಅಣ್ಣ, 20-20 ಗುಂಟೆ ಒಂದೊಂದು ಮಂಡಿಗೆ.
ಆ ಕ್ಯಾನ್ಸರ್ ಹಾಸ್ಪಿಟಲ್ಗೆ ಏನಕ್ಕೋ ಒಂದು 30 ಎಕರೆ ನೀನು ಯಾರಿಗೋ ಕೊಟ್ಬಿಟ್ಟಿದ್ರಲ್ಲ ಇಲ್ಲಿ.
ಇಲ್ಲ, ಅದು ಕ್ಯಾನ್ಸಲ್.
ಯಾವ್ದು ಆಗಿಲ್ಲ ಅಣ್ಣ, ಬರೀ ಗುದ್ಲಿ ಪೂಜೆ ಆಗಿದೆ ಅಷ್ಟೇ. ಬರೀ ಗುದ್ಲಿ ಪೂಜೆಗಳಾಗಿರೋದಷ್ಟೇ ಅಣ್ಣ, ಯಾವ್ದು ಆಗಿಲ್ಲ, ಬರೀ ಗುದ್ಲಿ ಪೂಜೆ.
ಈ ಶ್ರೀನಿವಾಸಪುರದಲ್ಲಿ ರೈಲ್ವೆ ಬೋಗಿ ಮಾಡ್ತೀನಿ ಅಂತ ಹೇಳಿ ಗುದ್ಲಿ ಪೂಜೆ ಮಾಡಿದ್ರು, ನಿಂತೋಯ್ತು. ಅದು ಯಾವ್ದು ಹಾಸ್ಪಿಟಲ್ ಮಾಡ್ತೀನಿ ಅಂತ ಹೇಳಿ ಬಂದ್ರು, ನಿಂತೋಯ್ತು.
ಮೊನ್ನೆ 3 ದಿನದಲ್ಲಿ ಪೇಪರಲ್ಲಿ ಕೊಟ್ಟಿದ್ದಾರಲ್ಲ.
ಈಗ ರೈಲ್ವೆ ಕೋಚ್ಗೆ ಗುದ್ಲಿ ಪೂಜೆ ಹಾಕಿದಾಗ ಯಾರ್ದೇನು ಸಮಸ್ಯೆ ಇಲ್ಲ. ಈಗ ಇಂಡಸ್ಟ್ರಿಯಲ್ ಮಾಡಕ್ ಹೋದ್ರೆ ಅದಕ್ಕೆ ವಿರೋಧ ಮಾಡ್ತಾರೆ. ಅದು ಇಂಡಸ್ಟ್ರಿಯಲ್ ಅಲ್ವಾ, ರೈಲ್ವೆ ಕೋಚ್ ಇದು ರಾಜಕೀಯವಾಗಿ
ಇದೆ ಸರ್ ಅಲ್ಲಿ. ಸರ್ಕಾರದ ನಾನು ಸರ್ವೆ ಮಾಡಿಸಿಟ್ಟಿದ್ದೀನಿ, ಯಾವ ಸರ್ವೆ ನಂಬರ್ ಏನು
ಸರ್, ಇದು ರಾಜಕೀಯವಾಗಿ ವಿರೋಧ ಮಾಡೋದು. ಇಂಡಸ್ಟ್ರಿಯಲ್ ಬಂದರೆ ಎಲ್ಲರಿಗೂ ಅನುಕೂಲ ಆಗ್ತದೆ, ಪ್ರತಿಯೊಬ್ಬ ರೈತನಿಗೂ ಹಾಲು ಮಾರೋನು, ಸೊಪ್ಪು ಮಾರೋನು, ತರಕಾರಿ ಮಾರೋನು, ಅಂಗಡಿ
ಸಂಪೂರ್ಣ ಒತ್ತಾಯ
ಯಾರಿಗೆ?
ಅವ್ರ ಜೊತೆ ಒತ್ತಾಯನ ಮಾಡಿ ಈ ಬೇಡಿಕೆಯನ್ನ ಈಡೇರಿಸಲಿಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ ಅಂತ ವಿಶ್ವಾಸವನ್ನು ಕೊಡಲಿಕ್ಕೆ ಇಷ್ಟಪಡ್ತೀನಿ.
ಏ, ನಾ ಫೋನ್ ನಂಬರ್ ನಾಲ್ಕು ಮೆಸೇಜಸ್ ಇಲ್ಲ.
ಮತ್ತು ಎರಡನೇದು ಈ ಪ್ರೊಸೆಸಿಂಗ್ ಇನ್ನೊಂದು ಮತ್ತೊಂದು ಏನು ಯೂನಿಟ್ಗಳ ಇನ್ನೂ ಹೆಚ್ಚಾಗಿ ತರಲಿಕ್ಕೆ ಏನು ರಾಜ್ಯ ಸರ್ಕಾರಕ್ಕೆ ಮತ್ತು ಕೇಂದ್ರ ಸರ್ಕಾರದಿಂದ ಏನೆಲ್ಲ ಸಹಕಾರ ಕೊಡಿಸ್ಬೇಕು ಖಂಡಿತ ಕೊಡಿಸ್ತೀವಿ. ಎಕ್ಸ್ಪೋರ್ಟ್ ಮಾಡೋಕ್ಕೆ ಯಾವುದು ಟ್ಯಾಕ್ಸ್ ಇರಲ್ಲಣ್ಣ. ಏನಿದ್ರು ಲೋಕಲಲ್ಲಿ ವ್ಯಾಲ್ಯೂ ಅಡಿಷನ್ ಅಂತ ಬಂದಾಗ ಟ್ಯಾಕ್ಸ್ ಬಂದ್ಬಿಡುತ್ತೆ. ಏನೇ ನೇರವಾಗಿ ಮಾವಿನ ಹಣ್ಣು ಮಾರ್ಕೊಂಡಾಗ ಯಾವುದು ಬರಲ್ಲ. ಯಾವುದೇ ವ್ಯಾಲ್ಯೂ ಅಡಿಷನ್ ಬಂದಾಗ, ಪ್ರೊಸೆಸಿಂಗ್ ಬಂದಾಗ ಅದು ಎಲ್ಲದಕ್ಕೂ ಬರುವಂಥದ್ದಾಗುತ್ತೆ. ಆದರೆ ಭಾಳ ಮುಖ್ಯವಾಗಿ ಬಳಕೆ ಹೆಚ್ಚಿಸ್ಕೋಬೇಕು, ಇನ್ನು ಅತಿ ಹೆಚ್ಚಿನ ಮಾರ್ಕೆಟ್ ವಿಸ್ತರಣೆ ಆಗಬೇಕು ಮತ್ತು ಬೆಳೆಗಾರರ ಗುಣಮಟ್ಟವನ್ನು, ಈ ಮಾವು ಬೆಳೆಯನ್ನು ಗುಣಮಟ್ಟವನ್ನು ಹೆಚ್ಚಿಸಲಿಕ್ಕೆ ಏನು ಮಾವು ಬೋರ್ಡಿಂದ ಏನು ಮಾಡಬೇಕಾಗಿರುವಂಥ ಇನ್ನು ಹೆಚ್ಚಿನ ತಿಳುವಳಿಕೆ ಮತ್ತು ಮನವರಿಕೆ ಮತ್ತು ತಿಳಿಸುವಂಥದ್ದು, ವ್ಯವಸಾಯದ ಬಗ್ಗೆ ಇನ್ನು ಹೆಚ್ಚು ತಿಳುವಳಿಕೆ ಕೊಡಬೇಕು. ವ್ಯವಸಾಯದಲ್ಲಿ ನಾನು ನೋಡ್ತಿದ್ದೆ, ಕೆಲವು ಜಪಾನಲ್ಲಿ ಒಂದೊಂದು ಹಣ್ಣು ಬಿಟ್ಟಿದ್ಕೂ ಒಂದೊಂದು ಹಣ್ಣಕ್ಕೂ ಒಂದೊಂದು ಕವರು
ಇಲ್ಲೇ ಸ್ಟಾರ್ಟ್ ಮಾಡಿದ್ದೇವೆ ಸರ್.
ಎಷ್ಟು ಚೆನ್ನಾಗಿ ಮಾಡ್ಕೋತಾರೆ,
ಸರ್ ಸರ್
ಇಲ್ಲೇ ಮಾಡಿ.
ಎಲ್ಲ ಚೆನ್ನಾಗಿ ಮಾಡಿ
ಸರ್ ಈಗ ರಾಜ್ಯಾದ್ಯಂತ ನಂದಿನಿ ಪ್ಯಾರ್ಲರ್ ಅಂತಿದೆ, ಆ ಥರ ಮ್ಯಾಂಗೋ ಪ್ಯಾರ್ಲರ್ ಮಾಡ್ಬೋದಲ್ವಾ ಸರ್?
ಮಾಡ್ಬೋದು. ಮಾರಾಟಕ್ಕೆ ಈಗ ಆಪ್ಕಮ್ಸ್ ಇಂದ ಮಾಡ್ತಾ ಹೋಗ್ತಿದ್ರು, ಆಪ್ಕಮ್ಸ್ ಅಲ್ಲಿ ಮಾಡ್ತಿದ್ರು. ಇದನ್ನ ಈಗ ನೋಡಿ, ಬಳಕೆ ಸಾಲಡು ಯಾವುದೋ ದೇಶದ್ದು ತರಕಾರಿ ತಂದು ನಾವು ಸಾಲಡ್ ತಿಂತಾರೆ. ಇಲ್ಲಿದೆ ಯಾವ ಸೀಸನಲ್ಲಿ ಯಾವ ಸಾಲಡ್ ಬೆಳಿಬೇಕು, ಇವೆಲ್ಲ ಏನು ಅಂದರೆ ಎಲ್ಲರಿಗೂ ತಿಳುವಳಿಕೆ ಮನವರಿಕೆ ಕನೆಕ್ಟ್ ಆಗ್ಬೇಕು. ನಾವು ಏನು ಬೆಳೆದಾಗ ಯಾವ ಸಂದರ್ಭದಲ್ಲಿ ಯಾವ ಸೀಸನಲ್ಲಿ ಏನು ತಿನ್ನಬೇಕು ಅಂತ ಹೇಳ್ತೀವಲ್ಲ, ಹಾಗಾಗಿ ಆಯಾ ಸೀಸನಲ್ಲಿ ಇದೆಲ್ಲ ಇನ್ನು ಸರ್ಕಾರದಲ್ಲಿ ಇನ್ನೂ ಹೆಚ್ಚು ಎಲ್ಲರ ಜೊತೆ ಒಡನಾಟ ಇಟ್ಕೊಂಡು ಸಂಪರ್ಕ ಇಟ್ಕೊಂಡು ಇದನ್ನು ವಿಸ್ತರಣೆ ಮಾಡ್ಕೊಂಡು ಹೋಗ್ಬೇಕು. ಎಲ್ಲರೂ ಕೈ ಜೋಡಿಸಿ ಈ ದಿಕ್ಕಿನಲ್ಲಿ ಪ್ರಯತ್ನ ಮಾಡೋಣ. ನಾನು ಬಂದಿರೋದು ಅದಕ್ಕೆ.